ನಾವು 5ನೇ ತರಗತಿ ಪರಿಸರ ಅಧ್ಯಯನ ಅಧ್ಯಾಯ 1ರಲ್ಲಿ ಜೀವಿಗಳ ಲಕ್ಷಣಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಈಗ ಜೀವಿಗಳ ಲಕ್ಷಣಗಳನ್ನು ವಿವರವಾಗಿ ಚರ್ಚಿಸೋಣ. ಜೀವಿಗಳು ಜೀವಕೋಶಗಳಿಂದಾಗಿವೆ. ಹೌದು, ಜೀವಿಗಳು ಜೀವಕೋಶಗಳಿಂದಾಗಿವೆ. ಅಂದ್ರೆ ಈಗ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಇಟ್ಟಿಗೆ, ಸಿಮೆಂಟು, ನೀರು, ಕಬ್ಬಿಣ, ಕಟ್ಟಿಗೆ ಹೀಗೆ ಹಲವು ವಸ್ತುಗಳು ಸರಿಯಾಗಿ ಜೋಡಿಸಿದಾಗ ಮನೆ ತಯಾರಾಗುತ್ತದೆ. ಹಾಗೆಯೇ ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆಯಾಗಿದೆ. ಇಲ್ಲಿ ಪ್ರಾಣಿ ಜೀವಕೋಶ ಮತ್ತು ಸಸ್ಯ ಜೀವಕೋಶ ಅಂಥೇಳಿ ಎರಡು ಬರುತ್ತವೆ. ಅವುಗಳನ್ನು ನಂತರ ಚರ್ಚಿಸೋಣ. ಎರಡನೇದಾಗಿ ಜೀವಿಗಳು ಉಸಿರಾಡುತ್ತವೆ. ಹೌದು, ಜೀವಿಗಳು ಜೀವಂತವಾಗಿರಲು ಉಸಿರಾಟ ಬೇಕೇ ಬೇಕು. ಜೀವಿಗಳು ಉಸಿರಾಡುವಾಗ ವಾಯುವಿನಲ್ಲಿನ ಆಕ್ಸಿಜನ್ ಅನಿಲವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಬಿಡುತ್ತವೆ. ಎಲ್ಲ ಜೀವಿಗಳು ಉಸಿರಾಡುವಾಗ ಆಕ್ಸಿಜನ್ ಅನಿಲವನ್ನೇ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುತ್ತವೆ. ಪ್ರತಿ ಪ್ರಾಣಿಗಳಿಗೆ ಉಸಿರಾಡಲು ವಿಶೇಷ ಅಂಗಗಳಿರುತ್ತವೆ. ಅಂದರೆ ಶ್ವಾಸಕೋಶದ ಮೂಲಕ ಉಸಿರಾಟವನ್ನು ಮಾಡುತ್ತವೆ. ಸಸ್ಯಗಳು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನೇ ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆಯುತ್ತದೆ. ಇನ್ನು ಜೀವಿಗಳು ಆಹಾರವನ್ನು ಸೇವಿಸುತ್ತವೆ. ಹೌದು, ನಾವು ಭಾರವಾದ ವಸ್ತುಗಳನ್ನು ಎತ್ತಬೇಕಾದ್ರೆ, ಬೇಟೆ ಆಡ್ಬೇಕಂತ ಹೇಳಿದ್ರೆ, ಕಟ್ಟಿಗೆಯನ್ನು ಕಡಿಬೇಕಂತ ಹೇಳಿದ್ರೆ, ನಾವು ಓದಲು, ಬರೆಯಲು, ಶಾಲೆಗೆ ಹೋಗಲು, ಹೀಗೆ ನಮ್ಮ ಕೆಲಸವನ್ನು ನಾವು ಸ್ವಸ್ಥವಾಗಿ ಮಾಡ್ಕೋಬೇಕಂದ್ರೆ ನಮಗೆ ಶಕ್ತಿ ಬೇಕು. ಶಕ್ತಿ ಬೇಕಾದರೆ ನಾವೇನು ಮಾಡಬೇಕು? ಆಹಾರವನ್ನು ಸೇವನೆಯನ್ನು ಮಾಡಲೇಬೇಕು. ಹಾಗಾಗಿ ಜೀವಿಗಳಿಗೆ ಆಹಾರ ಸೇವನೆ ಅತ್ಯವಶ್ಯಕವಾಗಿರುತ್ತವೆ. ಪ್ರಾಣಿಗಳು ಹೇಗೆ ಆಹಾರವನ್ನು ಸೇವಿಸುತ್ತವೆಯೋ ಹಾಗೆ ಸಸ್ಯಗಳು ಕೂಡ ಆಹಾರವನ್ನು ತಯಾರಿಸಿಕೊಳ್ಳುತ್ತವೆ. ಸಸ್ಯದ ಪ್ರತಿಯೊಂದು ಭಾಗವು ಒಂದಲ್ಲ ಒಂದು ಚಟುವಟಿಕೆ ಮಾಡುತ್ತಿರುತ್ತವೆ. ಸಸ್ಯಗಳು, ಅದರಲ್ಲೂ ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳೆನ್ನುವರು. ಇಲ್ಲಿ ಸ್ವಪೋಷಕ ಎಂದರೇನು ಅಂತ ಕೇಳಿದರೆ, ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಎಂದು ಕರೆಯುವರು.
ಇನ್ನು ಸಸ್ಯದ ಆಹಾರ ತಯಾರಿಕೆಯಲ್ಲಿ ಪ್ರಮುಖವಾದ ಅಂಶಗಳು ಯಾವುವು? ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ ಎಂದು ತಿಳಿಯಿತು. ಈಗ ಸಸ್ಯದ ಆಹಾರ ತಯಾರಿಕೆಯಲ್ಲಿ ಪ್ರಮುಖವಾದ ಅಂಶಗಳು ಯಾವುವು? ಪ್ರಮುಖವಾದ ಅಂಶಗಳು ಸೌರಶಕ್ತಿ, ವಾಯುಗೋಳದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್, ಸಸ್ಯದಲ್ಲಿರುವ ಪತ್ರಹರಿತ್ತು, ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳು. ಹೀಗೆ ಈ ನಾಲ್ಕು ಅಂಶಗಳನ್ನು ಉಪಯೋಗ ಮಾಡಿಕೊಂಡು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಸಸ್ಯಗಳು ಸೂರ್ಯನ ಬೆಳಕಿನ ಶಕ್ತಿ, ವಾಯುವಿನಲ್ಲಿನ ಕಾರ್ಬನ್ ಡೈಆಕ್ಸೈಡ್, ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳನ್ನು ಬೇರುಗಳ ಮೂಲಕ ಹೀರಿ ಎಲೆಯಲ್ಲಿನ ಪತ್ರಹರಿತ್ತಿನ ಸಹಾಯದಿಂದ ಆಹಾರ ತಯಾರಿಸುತ್ತವೆ. ಇದನ್ನು ದ್ವಿತೀಯ ಸಂಶ್ಲೇಷಣೆ ಎನ್ನುವರು. ಇಲ್ಲೊಂದು ಕ್ವಶನ್ ಕೇಳ್ತಾರೆ ನಮ್ಗೆ. ದ್ವಿತೀಯ ಸಂಶ್ಲೇಷಣೆ ಎಂದರೇನು ಅಂದರೆ, ಸಸ್ಯಗಳು ಸೂರ್ಯನ ಬೆಳಕಿನ ಶಕ್ತಿ, ವಾಯುವಿನಲ್ಲಿನ ಕಾರ್ಬನ್ ಡೈಆಕ್ಸೈಡ್, ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳನ್ನು ಬೇರುಗಳ ಮೂಲಕ ಹೀರಿ ಎಲೆಯಲ್ಲಿನ ಪತ್ರಹರಿತ್ತಿನ ಸಹಾಯದಿಂದ ಆಹಾರವನ್ನು ತಯಾರಿಸುತ್ತವೆ. ಈ ಒಂದು ಕ್ರಿಯೆಗೆ ದ್ವಿತೀಯ ಸಂಶ್ಲೇಷಣೆ ಎನ್ನುವರು. ಹೀಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ. ಸಸ್ಯದ ಆಹಾರ ತಯಾರಿಕೆಯಲ್ಲಿ ಗ್ಲುಕೋಸ್ ತಯಾರಾಗುತ್ತದೆ ಹಾಗೂ ಆಕ್ಸಿಜನ್ ಬಿಡುಗಡೆಯಾಗುತ್ತದೆ. ಗ್ಲುಕೋಸು ಸಸ್ಯದಲ್ಲೇ ಉಳಿಯುತ್ತದೆ, ಆಕ್ಸಿಜನ್ ವಾಯುವಿಗೆ ಬಿಡುಗಡೆಯಾಗುತ್ತದೆ. ಆಗ ನಮ್ಗೆ ಉಸಿರಾಟಕ್ಕೆ ಅನುಕೂಲವಾಗುತ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ? ಸಸ್ಯಗಳನ್ನು ಹೆಚ್ಚು ಹೆಚ್ಚು ಬೆಳೆಸ್ರಿ, ವಾಯುವನ್ನು ಶುದ್ಧಗೊಳಿಸ್ರಿ ಅಂತ ಹೇಳಿ ಹೇಳ್ತೇವೆ. ಇನ್ನು ಕೆಲವು ಸಸ್ಯಗಳು ಅಂದ್ರೆ ಡ್ರಾಸೀರಾ, ನೆಪಂತಿಸ್, ಇಟ್ರಿಕ್ಯುಲೇರಿಯಾ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡ್ರೂ ಕೂಡ ನೈಟ್ರೋಜನಿಗಾಗಿ ಕೀಟಗಳನ್ನು ಅವಲಂಬಿಸಿವೆ. ಇವುಗಳನ್ನು ಕೀಟಾಹಾರಿ ಸಸ್ಯಗಳು ಎಂದು ಕರೆಯುವರು. ಕೆಲವು ಸಸ್ಯಗಳೇನು ಮಾಡ್ತವೆ ಅಂತ ಹೇಳಿದ್ರೆ, ಅಂಥದ್ರೊಳಗೆ ಡ್ರಾಸೀರಾ ಅಂತ, ನೆಪಂತಿಸ್ ಅಂತ, ಇಟ್ರಿಕ್ಯುಲೇರಿಯಾ ಅಂತ ಸಸ್ಯಗಳೇನು ಮಾಡ್ತವೆ ಅಂತ ಹೇಳಿದ್ರೆ, ಎಲ್ಲ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವು. ಆದ್ರೆ ಈ ಕೆಲವು ಸಸ್ಯಗಳಿಗೆ ನೈಟ್ರೋಜನಿನ ಅವಶ್ಯಕತೆ ಇರ್ತೈತಿ. ಹೀಗಾಗಿ ನೈಟ್ರೋಜನಿಗಾಗಿ ಏನು ಮಾಡ್ತವಂದ್ರೆ ಕೀಟಗಳನ್ನು ಅವಲಂಬಿಸಿವೆ. ಇವಕ್ಕೆ ಏನಂತ ಹೇಳ್ತಾರಂದ್ರೆ ಕೀಟಹಾರಿ ಸಸ್ಯಗಳಂಥೇಳಿ ಕರೀತಾರ. ಇನ್ನು ಪ್ರಾಣಿಗಳ ಆಹಾರ. ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಿಲ್ಲ. ಅವು ಆಹಾರಕ್ಕಾಗಿ ಸಸ್ಯ ಹಾಗೂ ಇತರ ಪ್ರಾಣಿಗಳನ್ನು ಅವಲಂಬಿಸಿವೆ. ಹಾಗಾಗಿ ಪ್ರಾಣಿಗಳನ್ನು ಪರಪೋಷಕಗಳೆನ್ನುವರು. ಸಸ್ಯಗಳನ್ನು ಸ್ವಪೋಷಕ ಎಂದು ಕರೆಯುವರು, ಪ್ರಾಣಿಗಳನ್ನು ಪರಪೋಷಕಗಳಂಥೇಳಿ ಕರೀತಾರ. ಇನ್ನು ಸಸ್ಯಗಳ ಆಹಾರ ಸೇವನೆಯನ್ನು ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ: ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ. ಸಸ್ಯಾಹಾರಿ ಎಂದರೆ ಸಸ್ಯ ಹಾಗೂ ಅದರ ಉತ್ಪನ್ನಗಳನ್ನು ಮಾತ್ರ ಆಹಾರವನ್ನಾಗಿ ಸೇವಿಸುವ ಪ್ರಾಣಿಗಳು. ಉದಾಹರಣೆಗೆ ಮೊಲ, ಆನೆ, ಆಡು. ಇನ್ನು ಮಾಂಸಾಹಾರಿ ಎಂದರೆ ತಮ್ಮ ಆಹಾರಕ್ಕಾಗಿ ಇತರ ಪ್ರಾಣಿಗಳನ್ನು ತಿಂದು ಬದುಕುವ ಪ್ರಾಣಿಗಳನ್ನು ಮಾಂಸಾಹಾರಿ ಎನ್ನುವರು.
ಉದಾಹರಣೆಗೆ ಸಿಂಹ, ಚಿರತೆ, ಹುಲಿ ಇತ್ಯಾದಿ. ಇನ್ನು ಮಿಶ್ರಾಹಾರಿ ಎಂದರೆ ಸಸ್ಯ ಹಾಗೂ ಪ್ರಾಣಿಗಳೆರಡನ್ನೂ ಆಹಾರವಾಗಿ ಸೇವಿಸುವ ಪ್ರಾಣಿಗಳು. ಸಸ್ಯಜನ್ಯ ಆಹಾರವನ್ನು ಸೇವಿಸುತ್ತವೆ ಮತ್ತು ಪ್ರಾಣಿಜನ್ಯ ಆಹಾರವನ್ನು ಕೂಡ ಏನು ಮಾಡ್ತವು? ಸೇವಿಸ್ತವು. ಇಂತಹ ಪ್ರಾಣಿಗಳಿಗೆ ನಾವೇನಂತೀವಿ ಅಂದ್ರೆ ಮಿಶ್ರಾಹಾರಿಗಳಂತೇಳಿ ಕರಿತೀವಿ. ಉದಾಹರಣೆ ಬೆಕ್ಕು, ನಾಯಿ, ಮನುಷ್ಯ, ಇವು ಮಿಶ್ರಾಹಾರಿ ಪ್ರಾಣಿಗಳು. ಇನ್ನು ನಾಲ್ಕನೇದಾಗಿ ಜೀವಿಗಳು ಬೆಳೆಯುತ್ತವೆ. ಹೌದು, ಜೀವಿಗಳ ಎತ್ತರ ಮತ್ತು ಗಾತ್ರದಲ್ಲಿ ಹೆಚ್ಚಳವಾಗುವುದನ್ನು ಜೀವಿಗಳ ಬೆಳವಣಿಗೆ ಅಂಥೇಳಿ ಕರೀತಾರೆ. ಜೀವಿಗಳ ಬೆಳವಣಿಗೆ ವೇಗವಾಗಿ ಆಗುತ್ತದೇನೋ? ಇಲ್ಲ. ಜೀವಿಗಳ ಬೆಳವಣಿಗೆ ಹಂತ ಹಂತವಾಗಿ ದಿನದಿಂದ ದಿನಕ್ಕೆ ಅದರ ಜೀವಿಯ ಎತ್ತರ ಮತ್ತು ಗಾತ್ರದಲ್ಲಿ ಹೆಚ್ಚಳವಾಗುತ್ತದೆ. ಸಸ್ಯಗಳ ಬೆಳವಣಿಗೆಯು ಅವುಗಳ ಕಾಂಡದ ತುದಿ ಅಥವಾ ಕಾಂಡದ ಗಾತ್ರದಲ್ಲಿ ಕಂಡುಬರುತ್ತದೆ. ಇನ್ನು ಜೀವಿಗಳು ಚಲಿಸುತ್ತವೆ. ಹೌದು, ಜೀವಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಮ್ಮ ಅವಶ್ಯಕತೆಗನುಗುಣವಾಗಿ ಚಲಿಸುತ್ತವೆ. ಇನ್ನು ಪ್ರಾಣಿಗಳ ಚಲನೆ, ಪ್ರಾಣಿಗಳು ಕೂಡ ಚಲನೆಯನ್ನು ಹೊಂದವು. ಪ್ರಾಣಿಗಳಿಗೆ ವಿಶೇಷವಾದಂಥ ಅಂಗಗಳಿರುತ್ತವೆ. ಮನುಷ್ಯನಿಗೆ ಕಾಲು, ಹದ್ದು, ರೆಕ್ಕೆ. ಕಾಂಗ್ರೂ ಕಾಲು ಮತ್ತು ಕೈ ಎರಡನ್ನೂ ಯೂಸ್ ಮಾಡ್ತೈತಿ. ಇನ್ನು ಬಾವುಲಿ ಕೂಡ ರೆಕ್ಕೆಗಳಿಂದ ಹಾರಾಟವನ್ನು ಮಾಡ್ತೈತಿ. ಇನ್ನು ಜೀವಿಗಳ ವಿಸರ್ಜನೆ ಮಾಡುತ್ತವೆ. ಜೀವಿಗಳು ದೇಹದಲ್ಲಿ ಅನೇಕ ಚಟುವಟಿಕೆಗಳು ನಡೀತವು. ಇದರಿಂದಾಗಿ ದೇಹಕ್ಕೆ ಬೇಡವಾದ ವಸ್ತುಗಳನ್ನು ಸಹ ಉತ್ಪತ್ತಿ ಆಗ್ತವು. ಇವುಗಳನ್ನು ದೇಹದಿಂದ ಹೊರ ಹಾಕಲೇಬೇಕು, ಇಲ್ಲದಿದ್ದರೆ ದೇಹಕ್ಕೆ ಏನಾಗ್ತೈತೆ ಅಂದ್ರೆ ತೊಂದರೆ ಆಗ್ತೈತಿ. ಕಾರ್ಬನ್ ಡೈಆಕ್ಸೈಡ್, ಬೆವರು, ಮಲ, ಮೂತ್ರದ ರೂಪದಲ್ಲಿ ಪ್ರಾಣಿಗಳು ಬೇಡವಾದ ವಸ್ತುಗಳನ್ನು ಹೊರಹಾಕುತ್ತವೆ. ಅದಕ್ಕಾಗಿ ಅವುಗಳಿಗೆ ಏನದವಂದ್ರೆ ವಿಶೇಷ ಅಂಗಗಳದವು. ಉಸಿರಾಟ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಹಾಕುತ್ತವೆ. ಇನ್ನು ಈ ಸಸ್ಯಗಳು ಕೂಡ ಒಣಗಿದ ಎಲೆ, ಕಾಂಡದ ಕೊಳೆತ ಭಾಗಗಳನ್ನು ಕೂಡ ಅದರಿಂದ ಸಸ್ಯದಿಂದ ಕಳಚಿ ಕೆಳಗೆ ಬೀಳ್ತೈತಿ. ಈ ರೀತಿಯಾಗಿ ಸಸ್ಯಗಳು ಮತ್ತು ಪ್ರಾಣಿಗಳು ತಮಗೆ ಬೇಡವಾದಂಥ ತ್ಯಾಜ್ಯವನ್ನು ಹೊರ ಹಾಕ್ತವು. ಇದಕ್ಕೆ ಏನಂತ ಕರಿತೀವಿ ನಾವು? ವಿಸರ್ಜನೆ ಅಂಥೇಳಿ ಕರಿತೀವಿ. ಇನ್ನು ಜೀವಿಗಳಲ್ಲಿ ಸಂತಾನೋತ್ಪತ್ತಿ. ಜೀವಿಗಳು ತಮ್ಮನ್ನೇ ಹೋಲುವ ಇನ್ನೊಂದು ಜೀವಿಗೆ ಜನ್ಮವನ್ನು ನೀಡ್ತೈತಿ. ಇವುಗಳು ಏನಂತ ಕರಿತೀವಿ ಅಂದ್ರೆ ನಾವು ಸಂತಾನೋತ್ಪತ್ತಿ ಅಂಥೇಳಿ ಕರಿತೀವಿ. ಈ ವಿಡಿಯೋನ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.